ನಿರ್ಗತಿಕರಿಗೆ, ಕಡುಬಡವರಿಗೆ ಆಸರೆಯಾದ ಅಂತ್ಯೋದಯ ಪಡಿತರ ಚೀಟಿ ಅದೆಷ್ಟೋ ಅರ್ಹ ಫಲಾನುಭವಿಗಳಿಗೆ ದೊರೆಯದಿರುವ ಆರೋಪವಿದ್ದು, ಆ ಪೈಕಿ ಕುಮಟಾ ತಾಲೂಕಿನ ಮಿರ್ಜಾನ್ ಖೈರೆಯ ನಿವಾಸಿ ಮಮ್ತಾಜ್ ಅಹಮದ್ ಸಾಬ್ ಎಂಬ ವೃದ್ಧೆಯು ಸೌಲಭ್ಯದಿಂದ ವಂಚಿತವಾಗಿ ಜೀವನ ನಿರ್ವಹಣೆಗಾಗಿ ಕಷ್ಟಪಡುವಂತಾಗಿದೆ.
ಕುಮಟಾ ತಾಲೂಕಿನ ಮಿರ್ಜಾನ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಖೈರೆಯ ನಿವಾಸಿ ಮಮ್ತಾಜ್ ಅಹಮದ್ ಸಾಬ್ ಅವರ ಪತಿ ಪರಲೋಕ ಸೇರಿ ಸರಿಸುಮಾರು 16 ವರ್ಷಗಳೇ ಸಂದಿವೆ. 60 ವರ್ಷ ವಯಸ್ಸಿನ ಈಕೆಗೆ ಮಕ್ಕಳು ಇಲ್ಲ. ಒಬ್ಬಂಟಿಯಾದ ಈ ಬಡಜೀವ ಕನ್ನಡಕ ತೆಗೆದರೆ ಕಣ್ಣೇ ಕಾಣಿಸುವುದಿಲ್ಲ. ಸಾಲದಕ್ಕೆ ದುಡಿದು ತಿನ್ನುವ ಶಕ್ತಿಯೂ ಇಲ್ಲ. ಹೀಗಿರುವಾಗ ಅವರಿವರ ಕೈಕಾಲು ಹಿಡಿದು ಪುಟ್ಟ ಸ್ಥಳ ಪಡೆದ ಈಕೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿಯವರು ನೀಡಿದ ಧನ ಸಹಾಯದಲ್ಲಿ ಚಿಕ್ಕ ಮನೆ ನಿರ್ಮಿಸಿ ವಾಸ ಮಾಡುತ್ತಿದ್ದಾರೆ. ಇಂತಹ ದೀನ ಸ್ಥಿತಿಯಲ್ಲಿರುವ ಈಕೆಗೆ ಸರ್ಕಾರ ನೀಡುವ ಅಂತ್ಯೋದಯ ಚೀಟಿಯಿಂದ ಉಚಿತವಾಗಿ 35 ಕೆಜಿ ಅಕ್ಕಿ ಲಭಿಸುತ್ತಿತ್ತು. ಈ ಅಕ್ಕಿ ಹಾಗೂ ವಿಧವಾ ವೇತನದಿಂದ ಬರುವ ಧನ ಸಹಾಯವೇ ಜೀವನಕ್ಕೆ ಆಧಾರವಾಗಿತ್ತು. ಬೆಳಿಗ್ಗೆ ರೊಟ್ಟಿ ಹಾಗೂ ಎರಡು ಹೊತ್ತು ಊಟ ಮಾಡಲು ಅಕ್ಕಿ ಸಾಲುತ್ತಿತ್ತು. ನೆಮ್ಮದಿಯಿಂದ ಜೀವನ ಹೋಗುತ್ತಿತ್ತು. ಹೀಗಿರುವಾಗ ಕಾರಣವಿಲ್ಲದೆ ಈಕೆಯ ಪಡಿತರ ಚೀಟಿಯನ್ನು ರದ್ದುಪಡಿಸಲಾಯಿತು. ನಂತರ ಬಿಪಿಎಲ್ ಕಾರ್ಡ್ ನೀಡಲಾಯಿತು. ಅದರಲ್ಲಿ ಕೇವಲ 5 ಕೆಜಿ ಅಕ್ಕಿ ಮಾತ್ರ ಸಿಗುತ್ತಿತ್ತು. ಈ ಅಕ್ಕಿ ಸಾಲದಾಗಿದೆ. ಹಸಿದ ಹೊಟ್ಟೆ ತುಂಬಿಸಿಕೊಳ್ಳಲಾಗದೆ ತೀವ್ರ ಯಾತನೆ ಪಡುತ್ತಿರುವ ಮಮ್ತಾಜ್ ಮರಳಿ ಅಂತ್ಯೋದಯ ಕಾರ್ಡ್ ದೊರಕಿಸಿಕೊಡುವಂತೆ ಕಳೆದ 4 ವರ್ಷಗಳಿಂದ ದುಂಬಾಲು ಬಿದ್ದರು. ಈ ನತದ್ರಷ್ಟ ಮಹಿಳೆಗೆ ಅಂತ್ಯೋದಯ ಕಾರ್ಡ್ ಸಿಗಲಿಲ್ಲ. ಅತ್ಯಂತ ಕಷ್ಟಕರ ಬದುಕು ಸಾಗಿಸುತ್ತಿರುವ ಇವಳ ಸ್ಥಿತಿ ಮನಗಂಡು ಅವಳಿಗೆ ಮರಳಿ ಅಂತ್ಯೋದಯ ಕಾರ್ಡ್ ನೀಡಿ ಬದುಕಿಗೆ ಬೆಳಕು ನೀಡಲು ಅಧಿಕಾರಿಗಳು ಪ್ರಯತ್ನಿಸಬೇಕಿದೆ. ಈ ಬಗ್ಗೆ ಪ್ರತಿಕ್ರಿಯಿಸಿದ ಆಹಾರ ನಿರೀಕ್ಷಕ ಅಣ್ಣಯ್ಯ ಅವರು, ಕುಮಟಾ ತಾಲೂಕಿನಲ್ಲಿ ಒಟ್ಟು 1700 ಅಂತ್ಯೋದಯ ಫಲಾನುಭವಿಗಳಿದ್ದಾರೆ. ಈಗಲೂ ಅವರ ಕಾರ್ಡ್ ಚಾಲ್ತಿಯಲ್ಲಿದ್ದು ಅವರಿಗೆ 35 ಕೆಜಿ ಅಕ್ಕಿ ಲಭಿಸುತ್ತಿದೆ. ಆದರೆ ಈಗ ಹೊಸದಾಗಿ ಕಾರ್ಡ್ ಮಾಡಲು ಅವಕಾಶವಿಲ್ಲ. 4 ವರ್ಷದ ಹಿಂದೆ ನೀಡಿದ ಕಾರ್ಡ್ ಬಿಪಿಎಲ್ ಕಾರ್ಡ್ ಆದ ಕುರಿತು ತಿಳಿದು ಬಂದಿಲ್ಲ. ಆದಾಗ್ಯೂ ಚುನಾವಣೆಯ ಮತದಾನ ಎಣಿಕೆ ಕಾರ್ಯ ಮುಗಿದ ಬಳಿಕ ಈ ಕುರಿತು ಪರಿಶೀಲಿಸುತ್ತೇನೆ ಎಂದರು. Canara Plus News, Kumta.